Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೃದಯವಾಸಿಯೇ ಭಾಗ ಐದು. ಕೆಳಗೆ ಬಿದ್ದು ಅಮ್ಮ ಎಂದು ಚೀರಿದವಳಿಗೆ ಸಹಾಯಕ್ಕೆ ಬಂದಿದ್ದು ಒಲ್ಲದ ಮನಸ್ಸಿನಿಂದಲೇ ಅಗ್ನಿಸಾಕ್ಷಿಯಾಗಿ ಅವಳ ಕೈ ಹಿಡಿದ ಸಿದ್ಧಾರ್ಥ್. ಮನೆಯವರಿಂದಲೇ ಹೊರದೂಡಲ್ಪಟ್ಟ ಹಾಸಿನಿ ದುಃಖ ಹೇಳತೀರದಾಗಿತ್ತು. ತನ್ನ ನೋವಿಗೆ ತಾನೇ ಕಾರಣ ಎಂದು ಅಳುವಷ್ಟು ಮೂರ್ಖಳು ಅವಳಲ್ಲ. ಅವಳ ನೋವಿಗೆ ಕಾರಣವಿಷ್ಟೇ, ಮನೆಯವರೆಲ್ಲರ ಪ್ರೀತಿಯಲ್ಲಿ ಮೋಸವಾದರೂ ಅಜ್ಜಿ ಪ್ರೀತಿಯಲ್ಲಿ ಯಾವುದೇ ರೀತಿ ಲೋಪವಿರಲಿಲ್ಲ. ಅವಳಿಷ್ಟದ ಓದು ಓದಿಸಲಿಲ್ಲ ಅಂದ್ರೂ ಸಾಕಷ್ಟು ಮಟ್ಟಿಗೆ ಓದುವಂತೆ ನೋಡಿಕೊಂಡಿದ್ದರು. ಕೇಳಿದ್ದು ದಕ್ಕದಿದ್ದರೂ ಕೆಲವೊಂದಿಷ್ಟು ಆಸೆಗಳು ಪೂರ್ಣವಾಗಿದ್ದು ಇವರಿಂದಲೇ ಅಲ್ಲವೇ? ನೀನ್ಯಾಕಪ್ಪ ಇವಳನ್ನು ವಹಿಸ್ಕೋತೀಯಾ, ನಿನಗೆ ಮೋಸ ಮಾಡಿ ಇನ್ನೊಬ್ಬನ ಹಿಂದೆ ಎಂದು ಹೇಳುವಷ್ಟರಲ್ಲಿ ತಡೆದಿದ್ದ ಸಿದ್ಧಾರ್ಥ್. ಮಾವ, ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. ಏನಂದ್ರಿ, ಇನ್ನೊಬ್ಬನ ಹಿಂದೆನಾ? ಹೆತ್ತ ಮಗಳ ಬಗ್ಗೆ ಹೀಗೆಲ್ಲ ಮಾತಾಡೋದು ಸರಿಯಲ್ಲ. ನೋಡಿ, ಅವಳು ನನ್ನ ಹೆಂಡ್ತಿ ಹೌದೋ ಅಲ್ವೋ ಅದು ಬೇಕಾಗಿಲ್ಲ. ನನಗೀವಾಗ ಅರ್ಥ ಆಗ್ತಿದೆ, ಎರಡು ವರ್ಷ ಎಲ್ಲ ಇದ್ದು ಅನಾಥೆ ಥರ ಯಾಕಿದ್ಲು ಅಂತ. ನೋಡಿ, ಇದು ಸಾವಿನ ಮನೆ, ಸುಮ್ಮನೆ ಮಾತಿಗೆ ಮಾತು ಬೆಳೆಸದೆ ನೋಡೋದಕ್ಕೆ ಬಿಡಿ ಎಂದು ತಾನೇ ಅವಳನ್ನು ಗೌರಮ್ಮನವರ ಮುಂದೆ ಕರೆತಂದಿದ್ದ. ಅದೆಷ್ಟು ನೋವಿತ್ತು. ಎಲ್ಲವನ್ನೂ ಕಳೆದುಕೊಂಡವಳು ತಾನೇ ತಂದ ಒಂದು ಸೀರೆ ಹೊದಿಸಿ ಅಲ್ಲಿಂದ ಅಳುತ್ತಲೇ ಹೊರಟವಳ ಹಿಂದೆ ಅವನೂ ಹೊರಟಿದ್ದ. ಕಾರು ಚಲಾಯಿಸುತ್ತಿದ್ದವನ ಮನಸ್ಸು ಅದೆಷ್ಟು ರಾಡಿಯಾಗಿತ್ತು ಎಂದರೆ ಊಹಿಸಲಾಗದ ಮಡದಿಯ ನೋವಿನ ಕತೆ ಅವನನ್ನು ಕುಗ್ಗಿಸಿಬಿಟ್ಟಿತ್ತು. ಸಿದ್ದೇಗೌಡರ ಮಾತಿಂದ ನೊಂದ ಸಿದ್ದು ಅವಳ ಬಗ್ಗೆ ತಿಳಿಯಲೇಬೇಕೆಂದು ಹಠಕ್ಕೆ ಬಿದ್ದು ಸಂಕೇತ್ ಮತ್ತು ಸಹನಾರ ಬಳಿ ಬಂದು, ನೋಡಿ, ಅವಳಿನ್ನು ನನ್ನ ಜವಾಬ್ದಾರಿ. ಗಂಡನಾಗಿ ಅಲ್ಲದಿದ್ದರೂ ಒಬ್ಬ ಸ್ನೇಹಿತನಾಗಿ ಮಾವನಾಗಿ ಅವಳ ಭವಿಷ್ಯ ರೂಪಿಸುವ ಹೊಣೆ ನನ್ನದು. ಸಾಧ್ಯವಾದರೆ ಅವಳ ವಿಷಯ ಹೇಳಿ ಎಂದು ಕೇಳಿಕೊಂಡಾಗ ರುಕ್ಮಿಣಿರವರ ಅನ್ಯಮನಸ್ಕ ರೀತಿಯಿಂದ ಹಿಡಿದು ದೊಡ್ಡಪ್ಪ ದೊಡ್ಡಮ್ಮನ ಮೋಸ, ಮದುವೆ ಹಿಂದಿನ ದಿನದ ಘಟನೆ, ಈಗ ಅವಳ ಮನದಲ್ಲಿರುವ ತೊಳಲಾಟ ಎಲ್ಲವನ್ನೂ ಕೂದಲ ಎಳೆಯಷ್ಟು ಬಿಡದೆ ಹರುಹಿದ್ದರು. ಒಂದು ಬಾರಿಯಾದರೂ ಒಪ್ಪಿಗೆ ಕೇಳದೆ ಅವಳ ಮನಸ್ಥಿತಿ ಅರಿಯದೆ ತಾಳಿ ಕಟ್ಟಿದ್ದಲ್ಲದೆ ಅವಳಿಗೆ ಆಸರೆಯಾಗುವಾಗ ನನ್ನಲ್ಲೇ ಕಲ್ಪನೆ ಮಾಡಿಕೊಂಡು ದೂರವಿಟ್ಟಿದ್ದು ನನ್ನದೇ ತಪ್ಪು ಎಂದು ತನ್ನನ್ನೇ ಅಳಿದುಕೊಂಡ. ನಿಜಕ್ಕೂ ಯಾವ ಹೆಣ್ಣು ಮಾಡದ ಗಟ್ಟಿ ಧೈರ್ಯ ಇವಳು ಮಾಡಿದ್ದಾಳೆ. ಅಯ್ಯೋ ಹುಚ್ಚಿ, ಅದೇಕೆ ನನ್ನ ಗುಣದ ಬಗ್ಗೆ ನಿರ್ಧರಿಸಿದೆ ನೀನು? ನನ್ನ ಬೇಕು ಬೇಡಗಳನ್ನು ಅರಿಯುವ ನೀನು ನನ್ನ ಮನಸ್ಸನ್ನು ಅರಿಯುವಲ್ಲಿ ಸೋತು ಹೋದೆಯಲ್ಲೇ. ಎಲ್ಲ ಹುಡುಗರು ಮದುವೆಯಾಗುವಳು ಶೀಲವಂತಳಾಗಿ ಇರಬೇಕೆಂದು ಯೋಚಿಸುತ್ತಾನೆ ಹೊರತು ತಾನು ಶೀಲವಂತನಾಗಿದ್ದೇನಾ ಎಂಬ ಪ್ರಶ್ನೆ ಕಟ್ಟುಪಾಡು ಹಾಕಿಕೊಂಡಿದ್ದರೆ ಬಹುಶಃ ಯಾವ ಹೆಣ್ಣು ಮಕ್ಕಳಿಗೂ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ.
ದಾಂಪತ್ಯ ಅನ್ನೋದು ಎರಡು ಮನಸ್ಸುಗಳಿಗೆ ಸಂಬಂಧಪಟ್ಟಿರಬೇಕೇ ಹೊರತು ಸುಖಕ್ಕೆ ಮೀಸಲಾಗಿರಬಾರದು. ಆದಷ್ಟು ಬೇಗ ನಿನ್ನ ಮನಸ್ಸಿನಲ್ಲಿರುವ ನೋವಿಗೆ ಮುಲಾಮು ಹಚ್ಚುತ್ತೇನೆ, ಅದಕ್ಕಾಗಿ ನಿನ್ನ ಬಳಿ ಕೆಟ್ಟವನಾದರೂ ಚಿಂತೆ ಇಲ್ಲ ಎಂದುಕೊಂಡು ಡ್ರೈವ್ ಮಾಡುತ್ತಿದ್ದರೆ ಅತ್ತು ತಲೆನೋವಿನಿಂದ ಸೀಟಿಗೆ ಹೊರಗಿದ್ದಳು ಹಾಸಿನಿ. ಮನೆ ಮುಂದೆ ಗಾಡಿ ನಿಂತಾಗ ಎಚ್ಚರವಾಯಿತು ಅವಳಿಗೆ. ಒಮ್ಮೆ ಸುತ್ತಲೂ ನೋಡಿದಳು. ಪಿಜಿ ಬಳಿ ಕರೆದುಕೊಂಡು ಹೋಗುತ್ತಾನೆ ಎಂದುಕೊಂಡವಳಿಗೆ ಯಾವುದೋ ಮನೆ ಮುಂದೆ ನಿಲ್ಲಿಸಿದ್ದು ಆಶ್ಚರ್ಯವಾಗಿತ್ತು. ಇಲ್ನೋಡಿ, ನಾನು ಪಿಜಿಗೆ ಹೋಗ್ತೀನಿ, ಅಲ್ಲಿಗೆ ಬಿಟ್ಟು ಬಿಡಿ ಎಂದಳು ಕೀರಲು ಧ್ವನಿಯಲ್ಲಿ. ಏನಂದೆ, ಪಿಜಿಗ? ಸುಮ್ಮನೆ ಮಾತಾಡದೆ ನಡಿ ಒಳಗೆ. ಇನ್ನೊಂದು ಮಾತಾಡಿದರೋ ನನ್ನ ಕೈ ಮಾತಾಡುತ್ತೆ, ನಡಿಯ ಒಳಗೆ. ಅಯ್ಯ, ಯಾವತ್ತೂ ಮಾತೇ ಆಡದವನು ಇವಾಗ ಇಷ್ಟೊಂದು ಗಡಸಾಗಿ ಮಾತಾಡ್ತಿದ್ದಾರಲ್ಲ, ಏನ್ ಮಾಡೋದು? ಮೊದಲೇ ಕತ್ತಲಾಗಿದೆ, ಸುಮ್ಮನೆ ಹೋಗೋಣ, ಬೆಳಗ್ಗೇನೆ ಹೊರಟರಾಯಿತು ಎಂದುಕೊಂಡು ಅವನನ್ನು ಹಿಂಬಾಲಿಸಿದಳು. ನನಗೂ ಗೊತ್ತು ಕಣೆ, ಬೆಳಗ್ಗೆನೆ ಹೊರಡೋ ಪ್ಲಾನ್ ಹಾಕಿರೋದು, ಅದ್ಹೇಗೆ ಹೋಗ್ತೀಯ ನಾನು ನೋಡ್ತೀನಿ ಎಂದುಕೊಂಡು ಒಳಗೆ ನಡೆದಿದ್ದ. ರೂಮಿನಲ್ಲಿ ಕೂತವಳಿಗೆ ತಲೆ ಅಪಾರವಾಗಿ ನೋವಾಗಿತ್ತು. ಅಲ್ಲ, ತುಮಕೂರಿನಲ್ಲೂ ಮನೆ ಇಟ್ಟಿದ್ದಾನೆ ಪುಣ್ಯಾತ್ಮ. ಹೇಗೂ ಈ ಮಂತ್ ಸಿಲೆಬಸ್ ಕಂಪ್ಲೀಟ್ ಆಗಿದ್ದಾವೆ, ಏನಾದರೂ ರೀಸನ್ ಹೇಳಿ ಕೆಲಸ ಬಿಟ್ಟು ಆದಷ್ಟು ಬೇಗ ಎಲ್ಲಾದರೂ ಹೋಗ್ಬೇಕು ಎಂದು ತನ್ನದೇ ಲೆಕ್ಕಾಚಾರದಲ್ಲಿ ಮಲಗಲು ಹೊರಟವಳಿಗೆ ತನ್ನ ಲಗೇಜ್ ಇಲ್ಲದೇ ಇರುವುದು ಅರಿವಾಗಿತ್ತು. ಅಷ್ಟರಲ್ಲೇ ಅವಳ ಲಗೇಜ್ ಸಮೇತ ಊಟದೊಂದಿಗೆ ರೂಮಿಗೆ ಬಂದವನು, ನೋಡು, ಊಟ ಪೂರ ಮುಗಿಸಿ ಮಲ್ಕೋಬೇಕು, ಇಲ್ಲ ಅಂದ್ರೆ ಗೊತ್ತಲ್ವಾ ಎಂದವನು ರೂಮ್ ಹೊರಗಿನಿಂದ ಲಾಕ್ ಮಾಡಿಕೊಂಡೇ ಹೋಗಿದ್ದ. ಸಾರಿ ಕಣೆ, ನಿನಗೆ ಹೇಗೆ ಹೇಳಿದ್ರೂ ಅರ್ಥ ಆಗಲ್ಲ, ಅದಕ್ಕೆ ಹೀಗೆ ಮಾಡ್ತಿದ್ದೀನಿ ಎಂದು ತಾನೂ ಊಟ ಮಾಡಿ ಮಲಗಲ ಹೊರಟವನು ಯಾರಿಗೋ ಕರೆ ಮಾಡಿ ಬೆಳಗ್ಗೆನೆ ಬರಲು ಹೇಳಿ ಹಾಸಿಗೆ ಮೇಲೆ ಒರಗಿದವನಿಗೆ ತನ್ನ ಮನೆಯವರ ಮೇಲೆ ಸಿಟ್ಟು ಬಂದಿತ್ತು. ಮರುದಿನ ಕಾಫಿ ಕಪ್ ಹಿಡಿದುಕೊಂಡು ಒಳಬಂದವನು ಅವಳು ಕುಡಿಯೋವರೆಗೂ ಜಾಗ ಖಾಲಿ ಮಾಡಿರಲಿಲ್ಲ. ಅಷ್ಟರಲ್ಲೇ ಮನೋಶಾಸ್ತ್ರಜ್ಞರಾದ ಜಯಂತಿ ಅವರು ಹಾಜರಾಗಿದ್ದರು. ಹಾಸಿನಿ, ಮನೆ ಓನರ್ ಬಂದಿದ್ದಾರೆ, ನಿನ್ನ ಜೊತೆಗೆ ಮಾತಾಡಬೇಕಂತೆ, ಬಾ ಎಂದವನು ಅವಳ ಉತ್ತರಕ್ಕೂ ಕಾಯದೆ ಜಾಗ ಖಾಲಿ ಮಾಡಿದ್ದ. ಅಯ್ಯೋ, ಹಾಗಾದ್ರೆ ಈ ಮನೆ ಇವರದಲ್ವಾ? ಯಾರ್ಯಾರತ್ರ ನಾನೇನ್ ಮಾತಾಡೋದು ಎಂದುಕೊಂಡು ಕೆಳಬಂದು ಪರಸ್ಪರ ಪರಿಚಯ ಮಾಡಿಕೊಂಡರು. ಸ್ವಲ್ಪ ಹೊತ್ತು ಮಾತಾಡಿ, ತಮ್ಮ ಮನೆ ಹಿಂದಿನ ರೋಡಿನಲ್ಲಿದೆ, ದಿನ ಸಂಜೆ ಬರ್ತೇನೆ ಆಯ್ತಾ ಎಂದವರು ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ಅವರ ಸ್ನೇಹಪರತೆ ಅವಳಿಗೂ ಮೆಚ್ಚುಗೆಯಾಗಿತ್ತು. ಪ್ರತಿ ರಾತ್ರಿ ಕನಸಿನಲ್ಲಿ ಬೆಚ್ಚಿ ಬೀಳುವವಳು ಅದರಿಂದ ಹೊರತರಲು ಈ ದಾರಿ ಆಯ್ದುಕೊಂಡಿದ್ದ. ಇದ್ಯಾವುದರ ಅರಿವಿರದ ಹಾಸಿನಿ ಇಲ್ಲಿಂದ ಹೋಗುವ ಬಗ್ಗೆಯೇ ಯೋಚಿಸುತ್ತಿದ್ದಳು.
ನೋಡಿ, ನಾನು ಹೋಗ್ತೀನಿ, ಪ್ಲೀಸ್ ನನ್ನ ಬಿಟ್ಬಿಡಿ ಎಂದಳು. ಎಲ್ಲಿಗೆ ಹೋಗ್ತೀಯಮ್ಮ? ಗಂಡ ಇರಬೇಕಾದ ಕಡೆಗೆ ಹೆಂಡತಿ ಇರಬೇಕು. ನೋಡು, ಎರಡು ವರ್ಷ ನಮ್ಮ ಸಂಬಂಧ ಹೇಗಿತ್ತೋ ಹಾಗೆ ಇರೋ, ನಾನಂತೂ ನಿಂಗೆ ತೊಂದರೆ ಕೊಡೋದಿಲ್ಲ. ಆದರೆ ಒಂದ್ ಕಂಡೀಷನ್, ನನ್ನೆಲ್ಲ ಅಡಿಗೆ ತಿಂಡಿ ಎಲ್ಲ ಕೆಲಸ ನೀನೇ ಮಾಡಬೇಕು. ಅದು ಕೆಲಸದವಳಾಗಿ ಅಲ್ಲ, ನನ್ನ ಹೆಂಡತಿಯಾಗಿ ಎಂದು ಕಣ್ಣೊಡೆದು ಹೋದವನ ಹೊಸ ಚರ್ಯೆಗೆ ಬೆಚ್ಚಿ ನಿಂತಳು ಹಾಸಿನಿ. ಮೂರು ದಿನಗಳ ನಂತರ ಕಾಲೇಜಿಗೆಂದು ಹೊರಟು ನಿಂತಳು. ಅಷ್ಟರಲ್ಲೇ ಅವಳ ಡಿಪಾರ್ಟ್ಮೆಂಟ್ ಸ್ಟಾಫ್ ಬಾಗಿಲಲ್ಲೇ ನಿಂತದ್ದು ನೋಡಿ ಅಚ್ಚರಿಯಾಗಿತ್ತು. ಎಲ್ಲರನ್ನೂ ಆದರದಿಂದ ಸತ್ಕರಿಸಿದಾಗಲೇ ಅವಳನ್ನು ಕೆಲಸದಿಂದ ರಿವೀಲ್ ಮಾಡಿದ ವಿಷಯ ತಿಳಿದಿತ್ತು. ಇದೆಲ್ಲ ಅವನದೇ ಕೆಲಸ, ಇದಕ್ಕೆಲ್ಲ ಇವತ್ತು ಮುಕ್ತಿ ಆಡಲೇಬೇಕೆಂದು ನಿರ್ಧರಿಸಿದ್ದಳು ಹಾಸಿನಿ. ಸಂಜೆವರೆಗೂ ಮನೆ ಕಡೆಗೆ ಬಾರದ ಗಂಡನಿಗಾಗಿ ಬಾಗಿಲಲ್ಲೇ ಕಾಯುತ್ತಿದ್ದಳು. ಸಂಜೆ ಹಾಡುಗುಣುಗುತ್ತಲೇ ಒಳಬಂದವನು ಅವಳನ್ನು ನೋಡಿ ಕಾಫಿ ತರುವಂತೆ ಹೇಳಿ ರೂಮಿಗೆ ಸರಿದಿದ್ದ. ಆದರೆ ಅಲ್ಲಾಗಲೇ ಫ್ಲಾಸ್ಕಿನಲ್ಲಿ ಇದ್ದ ಕಾಫಿ ನೋಡಿ ಹುರಿದು ಹೋಗಿತ್ತು ಅವನಿಗೆ. ಅಲ್ಲ ಕಣೆ, ಗಂಡ ಮನೆಗೆ ಬಂದಾಗ ಕಾಫಿ ಮಾಡಿ ನಾಚ್ಕೊಂಡು ತಂದ್ಕೊಡೋದ್ಬಿಟ್ಟು ಇದೇನೆ ನಿನ್ನ ಅವತಾರ ಎಂದವನ ಕಂಡು ರೇಗಿ ಹೋಗಿತ್ತು. ಹೇ ನಿಲ್ಸು ಸಾಕು, ನಿಮ್ಮನ್ನ ನೀವು ಏನ್ ಅನ್ಕೊಂಡಿದ್ದೀರಾ? ನಮ್ಮಿಬ್ಬರಿಗೂ ಡಿವೋರ್ಸ್ ಆಗಿದೆ, ನೆನಪಿರಲಿ ಎಂದು ಬೆಟ್ಟು ತೋರಿಸಿದವಳ ಮುಂದೆ, ಏನಂದೆ ಡಿವೋರ್ಸಾ? ನಾನ್ ಯಾವಾಗ ಸೈನ್ ಮಾಡಿದ್ದೀನಿ ಮೇಡಮ್ ಎಂದವನ ಮಾತಿಗೆ ಅವನನ್ನೇ ನೋಡುತ್ತಾ ನಿಂತು ಬಿಟ್ಟಳು. ಮಾತಾಡದೆ ಮೌನದಲ್ಲಿ ಮನಗೆದ್ದ ಹುಡುಗ ಇಂದು ಕಾಡಿಸಿ ಪೀಡಿಸಿ ಮನದಲ್ಲಿರುವ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದರೂ ಬದಲಾದ ನಡವಳಿಕೆ ಗೂಢಾರ್ಥ ಅರಿಯದೆ ಪೆಚ್ಚಾಗುತ್ತಿದ್ದಳು ಹುಡುಗಿ. ಯಾಕೆ ನಾನು ಹೇಳಿದ್ದು ಅರ್ಥವಾಗುತ್ತಿಲ್ವಾ? ಇಲ್ಲ, ಅರ್ಥವಾದರೂ ಮತ್ತೇನು ಜವಾಬು ಕೊಡಬೇಕೆಂದು ಯೋಚನೆಯಾ? ಯೋಚನೆಯಲ್ಲಿ ಕಳೆದೋಗುವ ಮೊದಲು ವಾಸ್ತವವನ್ನು ಒಪ್ಪಿಕೊಂಡು ಜೀವನ ನಡೆಸುವುದರ ಬಗ್ಗೆ ಯೋಚಿಸು. ಹಾ, ಅಂದಹಾಗೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗುವ ಯೋಚನೆ ಬಿಟ್ಟು ಬಿಡು. ನಾಳೆ ತಯಾರಾಗಿರೋ, ಒಂದೊಳ್ಳೆ ಜಾಗಕ್ಕೆ ಕರೆದುಕೊಂಡು ಹೋಗ್ತೀನಿ ಎಂದವನು ಯಾವುದೋ ಗುಂಗಿನಲ್ಲಿ ನಿಂತಿದ್ದವಳ ಕಣ್ಣು ತುಂಬಿಕೊಂಡು ಅಲ್ಲಿಂದ ಸರದಿದ್ದ. ಅಲ್ಲ, ಇವನಿಗೇನಾದರೂ ಹುಚ್ಚ? ನಾನೇನೋ ಹೇಳಿದ್ರೆ ಇವನೇನೋ ಹೇಳ್ತಾನೆ. ನಾನು ಸಹಿ ಮಾಡಬೇಕಾದರೆ ಇವನು ಮಾಡಿರ್ಲಿಲ್ವಾ? ಅವತ್ತು ಭಾವನೆಗಳ ಗುಂಗಿನಲ್ಲಿ ಅದನ್ನೇ ಮರೆತು ಬಿಟ್ಟೆನಾ? ಏನಾದರೂ ಆಗಲಿ, ಇವನ ಪ್ರೀತಿಯಲ್ಲಿ ನನ್ನನ್ನೇ ಮರೆತು ಬಿಡ್ತೇನೆ. ಮನಸ್ಸು ಪದೇ ಪದೇ ಅವನ ಕಡೆಯನ್ನೇ ಸೆಳೆಯುತ್ತೆ ಎಂದು ನಗುತ್ತಾ ನಿಂತಿದ್ದಳು. ಊಟಕ್ಕೆಂದು ಕೆಳಗೆ ಬಂದವನು ಅವಳ ಸ್ಥಿತಿ ನೋಡಿ ಒಳಗೆ ನಕ್ಕಿದ್ದ. ನಿನ್ನ ನರಕಕ್ಕೆ ಇದೇ ಸರಿಯಾದ ಶಿಕ್ಷೆ ಕಣೆ ಹುಡುಗಿ. ನೀನು ಕಳ್ಳಿ ಅಂತ ಗೊತ್ತು, ಎಲ್ಲಿ ವಿಷಯ ನನಗೆ ಗೊತ್ತಾಗುತ್ತೆ ಅಂತ ಒಳಗೊಳಗೆ ನೋವು ಪಟ್ಟು ಮತ್ತೆಲ್ಲಾದ್ರೂ ಹೋಗ್ಬಿಟ್ರೆ? ಅದಕ್ಕೆ ನೀನು ಹುಷಾರಾಗೋವರೆಗೂ ಹೀಗೆ ಇರಬೇಕು. ಮೊದಲು ಮನದ ಭಾರ ಇಳಿಬೇಕು ಎಂದುಕೊಂಡು ಊಟಕ್ಕೆ ಕೂತನು. ಅವನಿಷ್ಟದ ಚಪಾತಿ ಪಲ್ಯವನ್ನೇ ಬಡಿಸಿ ರೂಮಿಗೆ ಹೊರಟಾಗ, ಎಲ್ಲಿಗೆ ಹೋಗ್ತಿದ್ದೀರಾ ಮೇಡಮ್? ಸುಮ್ಮನೆ ಕೂತ್ ತಿನ್ನಿ, ಇಲ್ಲಿ ರಶ್ಮಿನೂ ಇಲ್ಲ ಸುಗುಣಮ್ಮನೂ ಇಲ್ಲ, ನಂಗೆ ಕಂಪ್ನಿ ಕೊಡೋಕೆ ಎಂದವನು ಅವಳಿಗೂ ಬಡಿಸಿದ.
ಯಾಕೋ ಅವಳಿಗೆ ಅಜ್ಜಿಯ ನೆನಪು ಮರುಕಳಿಸಿತ್ತು. ಯಾವಾಗಲಾದರೂ ಒಮ್ಮೊಮ್ಮೆ ಕೂರಿಸಿಕೊಂಡು ಕೈತುತ್ತು ಕೊಡುತ್ತಿದ್ದರು. ಅದನ್ನು ಹೊರತಾಗಿ ಅವಳೆಂದಿಗೂ ಯಾರ ಜೊತೆಯಲ್ಲಿಯೂ ಊಟಕ್ಕೆ ಕೂರುತ್ತಿರಲಿಲ್ಲ. ಮದುವೆಯಾದ ಮೇಲೂ ಅದೇ ಮುಂದುವರೆದಿತ್ತು. ನೋಡು ಹಾಸ್ನಿ, ನಾವಿಬ್ಬರೂ ಶತ್ರುಗಳು ಅಲ್ಲ, ಮದುವೆಯಾದವರು ಎಂದಾಗ ಅವನನ್ನೇ ಗುರಾಯಿಸಿದಳು. ಸರಿ, ಆಗಿ ದೂರಾದವರಾದರೂ ನಮ್ಮ ಮಧ್ಯೆ ಗೆಳೆತನ ಇರಬಾರದು ಅಂತ ಏನಿಲ್ಲ ಅಲ್ವಾ? ನೀನ್ಯಾಕೆ ಇಷ್ಟು ದಿನ ಮೌನ ಗೌರಿಯಾಗಿದ್ದೆ? ನಾನಂದ್ರೆ ಇಷ್ಟ ಇಲ್ವಾ ಅಂತ ನಾನು ಕೇಳೋದಿಲ್ಲ. ಆದರೆ ಒಂದೇ ಒಂದು ಮಾತು ಕಣೆ, ಪ್ರಪಂಚದಲ್ಲಿ ಕೆಟ್ಟವರ ಜೊತೆಗೆ ಒಳ್ಳೆಯವರು ಇರ್ತಾರೆ ಎಂದು ಸಿಂಕ್ನಲ್ಲಿ ಕೈ ತೊಳೆಯುತ್ತಾ ಅವಳನ್ನೇ ನೋಡಿದ. ಆದರೆ ನಾನ್ ಕಂಡಿದ್ದು ಬರೀ ಕೆಟ್ಟದ್ದನ್ನೇ ಸಿದ್ಧಾರ್ಥ್. ಒಬ್ಬರ ಭಾವನೆಗಳಿಗೆ ಇನ್ನೊಬ್ಬರು ಬೆಲೆ ಕೊಡದ ಜನರನ್ನೇ ಕಂಡಿದ್ದೇನೆ. ಅಪ್ಪ, ದೊಡ್ಡಪ್ಪ ಅಷ್ಟೇ ಯಾಕೆ, ಮುಖವಾಡ ತೊಟ್ಟು ಮೃಗದ ಹಾಗೆ ವರ್ತಿಸೋ ಕೆಲವು ಮೃಗಗಳು ಎಲ್ಲರನ್ನೂ ನಾನು ಹಾಗೆ ಕಂಡಿದ್ದೇನೆ. ಪ್ರಪಂಚದಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಪರಿಸ್ಥಿತಿ ಅವರನ್ನು ಕೆಟ್ಟವರನ್ನಾಗಿ ಮಾಡುತ್ತೆ. ಇವತ್ತು ನೀನು ಒಳ್ಳೆಯವನು ಅಂತ ಸಾರಿ ಹೇಳಿದ ಪ್ರಪಂಚ ಯಾವುದಾದರೂ ಒಂದು ತಪ್ಪು ಸಿಕ್ಕಿದರೂ ನಿನ್ನ ಅಷ್ಟೂ ಒಳ್ಳೆಯತನವನ್ನು ಮೂಟೆ ಕಟ್ಟಿ ಕಪ್ಪು ಮಸಿ ಬಳಿದು ಕೇಕೆ ಹಾಕಿ ನಗುತ್ತದೆ ಎಂದವಳು ರೂಮಿಗೆ ಹೋಗಿ ಬಾಗಿಲು ಹಾಕಿದವಳ ಕಂಡು ನಿಟ್ಟುಸಿರು ಬಿಟ್ಟ ಸಿದ್ಧಾರ್ಥ್. ದೇವರೇ, ಈಗೆಲ್ಲಿ ಅಳ್ತಾ ಕೂರ್ತಾಳೋ? ಛೆ, ನಾನೇ ಸ್ವಲ್ಪ ತಾಳ್ಮೆ ವಹಿಸಬೇಕಿತ್ತು ಎಂದುಕೊಂಡು ಹಾಲಿಗೆ ಡಾಕ್ಟರ್ ಜಯಂತಿ ಕೊಟ್ಟ ಮಾತ್ರೆ ಬೆರೆಸಿ ಬಾಗಿಲು ತಟ್ಟಿದರೂ ಅವಳು ತೆಗೆಯದ ಲಕ್ಷಣ ಕಾಣದಾದಾಗ ವಾಪಸ್ ಬಂದು ಮತ್ತೆ ರಾತ್ರಿ ಎಚ್ಚರಿಕೆ ಆಗಬಹುದು ಎಂದು ಹಾಲಿನಲ್ಲೇ ಸೋಫಾದಲ್ಲಿ ನಿದ್ರೆಗೆ ಜಾರಿದ್ದ. ಮೊದಲಿಂದಲೂ ಎಲ್ಲದರಿಂದ ವಂಚಿತವಾಗಿ ಬೆಳೆದವಳು. ಯಾಕೆ ಚಿಕ್ಕಪ್ಪನ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ? ರುಕ್ಮಿಣಿ ಚಿಕ್ಕಮ್ಮ ತಾನೇ ಅವಳನ್ನ ಪ್ರೀತಿಯಿಂದ ಸಾಕಿಲ್ಲ. ಅಲ್ಲ, ಮದುವೆಗೆ ಮುಂಚೆ ತಪ್ಪು ಮಾಡಿದ ನನ್ನ ಕ್ಷಮಿಸಿದ್ರಿ, ಆದರೆ ಅವಳ ಮೇಲೆ ಯಾಕೆ ಕೋಪ? ಹಾ, ಅವಳು ಅಶುಭ ದರಿದ್ರ ಅಂತನಾ? ನಾನು ಅವತ್ತೇ ಅಲ್ವಾ ಹುಟ್ಟಿದ್ದು? ಹೆತ್ತ ತಾಯಂದ್ರು ಬೇರೆ ಆದ್ರೂ ಬೆಳೆದಿದ್ದು ಒಂದೇ ಮನೆಯಲ್ಲಿ. ನಂಗೇನೋ ಆಟ ಆಡೋಕೆ ದಿಗಂತಿದ್ದ, ಆದ್ರೆ ಅವಳಿಗೆ ಎಲ್ಲಾನೂ ದೂರದವರೇ ಆದ್ರೆ. ಕೊನೆಗೆ ನಾನಿಲ್ಲ ಅಂತ ಮರ್ಯಾದೆ ಪ್ರಶ್ನೆ ಅಂತ ಬಲವಂತ ಮಾಡಿ ಮದುವೆ ಮಾಡಿದ್ರೆ. ಯಾಕೆ ಅವಳಿಗೆ ಅವಳದೇ ಇಷ್ಟ ಇರೋದಿಲ್ವಾ? ಯಾಕೆ ಹೀಗೆ ಅಷ್ಟೆಲ್ಲ ಅವಮಾನ ಮಾಡಿದ್ರಿ? ಅವರಿಬ್ಬರೂ ಒಂದೇ ಮನೆಯಲ್ಲಿದ್ರೂ ಸಂಸಾರ ಶುರು ಆಗಿಲ್ಲ. ಕಾರಣ ಯಾರು ಗೊತ್ತಾ? ನಿಮ್ ಮಗಾನೇ. ಯಾವನೋ ಫ್ರೆಂಡ್ ಹೇಳ್ದ ಅಂತ ಡಿವೋರ್ಸ್ ಕೊಟ್ಟಿದ್ದು ಇವನೇ ಹೊರತು ಹಾಸಿನಿಯಲ್ಲ ಎಂದವಳ ಕಣ್ಣಿಂದ ನೀರು ಸರಾಗವಾಗಿ ಹರಿದಿದ್ದೆವು. ಸಂಗೀತ, ಏನಂತ ಹೇಳ್ತಿದೀಯಾ? ಹಾಗಾದ್ರೆ ಡಿವೋರ್ಸ್ ಕೇಳಿದ್ದು ಸಿದ್ದುನಾ ಎಂದರು ಜಲಜ.
ಹೌದು ಚಿಕ್ಕಿ, ಡಿವೋರ್ಸ್ ಕೊಟ್ಟು ಒಂದು ವರ್ಷವಾದರೂ ಅತ್ತಿಗೆ ಇಲ್ಲಿಂದ ಹೋಗಿರ್ಲಿಲ್ಲ. ಇಬ್ಬರಲ್ಲೂ ಪ್ರೀತಿ ಇದೆ, ಏನೋ ಸಣ್ಣ ಅಂತರ ಇರಬಹುದು. ಅದಕ್ಕೆ ಅತ್ತಿಗೆ ಬಗ್ಗೆ ಹಾಗೆಲ್ಲ ಮಾತಾಡಿದ್ದು ತಪ್ಪಲ್ವಾ? ನಾಳೆ ನಾನು ದಿಗಂತ್ನ ಮದುವೆ ಆದ್ಮೇಲೆ ಕಮಲಾ ಅತ್ತೇನೋ ಇಲ್ಲ ರುಕ್ಮಿಣಿ ಅತ್ತೇನೋ ನನ್ನೂ ಹೀಗೆ ಮಾತಾಡಿದ್ರೆ ಏನ್ ಮಾಡ್ತೀರಾ ಎಂದ ಅನ್ಯಾಳ ಮಾತಿಗೆ ಯಾರೂ ಬದಲಾಡದೆ ಮೌನವಾಗಿ ನಿಂತು ಬಿಟ್ಟರು. ನೋಡು ಅನ್ಯ, ಯಾರು ಏನೇ ಹೇಳಲಿ, ಸಿದ್ದು ಹಾಸಿನಿನ ಕರ್ಕೊಂಡ್ ಬರ್ತಾನೆ, ಅಲ್ಲಿವರೆಗೂ ಯಾರು ಅವನಿಗೆ ತೊಂದರೆ ಮಾಡಬೇಡಿ ಎಂದು ರೂಮಿಗೆ ನಡೆದರು ಆಚಾರ್ಯ ರಾಮಚಂದ್ರ. ಇತ್ತ ನೋವಿನಿಂದ ತಾನು ಮಾಡಿದ ಅಚಾತುರ್ಯದ ಮಾತುಗಳಿಗೆ ನೊಂದುಕೊಂಡರು ಜಲಜ. ಮಾತು ಆಡುವ ಮುನ್ನ ಒಮ್ಮೆ ಯೋಚಿಸಿದ್ದರೆ ಇಂತಹ ಸಂದರ್ಭ ಬರುತ್ತಲೇ ಇರಲಿಲ್ಲ ಎನಿಸುತ್ತದೆ. ಸಂಬಂಧಗಳ ಮಧ್ಯೆ, ಅದರಲ್ಲೂ ಗಂಡ ಹೆಂಡತಿ ಮಧ್ಯೆ ಯಾರೇ ಆಗಲಿ ತಲೆ ಹಾಕುವ ಮುನ್ನ ಒಮ್ಮೆ ಯೋಚಿಸಿ ಅಗತ್ಯವಿದ್ದಾಗ ಸಲಹೆ ನೀಡಬೇಕೇ ವಿನಃ ಮೂಡಿರುವ ಕಂದಕ ದೊಡ್ಡದಾಗಲು ಕಾರಣವಾಗಬಾರದು. ರಾತ್ರಿ ಗಾಢನಿದ್ರೆಯಲ್ಲಿ ಪಾತ್ರೆ ಬಿದ್ದ ಶಬ್ದಕ್ಕೆ ಎಚ್ಚರವಾದಾಗ ಅಡಗೆ ಮನೆಗೆ ಬಂದಾಗ ಬೆಕ್ಕೊಂದು ಕಾಣಿಸಿತ್ತು. ಇದ್ಯಾವಾಗ ಬಂತು ಎಂದುಕೊಂಡವ ಮತ್ತೆ ಮಲಗಲು ಹೋದವನಿಗೆ ಬಿಕ್ಕುವಿಕೆಯ ಶಬ್ದ ಕೇಳಿಸಿತ್ತು. ಹಾಸಿನಿ, ಹಾಸಿನಿ, ಬಾಗಿಲು ತೆಗಿ, ಪ್ಲೀಸ್ ತೆಗಿಯಮ್ಮ, ನೋಡು ನಾನ್ ಸಿದ್ದು ಕಣೆ ಎಂದು ಐದಾರು ನಿಮಿಷ ಕರೆದಾಗ ಬಾಗಿಲು ತೆಗೆದಳು. ಒಳಗೆ ಹೋದಾಗ ಅವನಿಗೆ ದಿಗ್ಭ್ರಮೆಯಾಗಿತ್ತು. ರೂಮಿನಲ್ಲಿ ಇರುವ ಕೆಲವು ವಸ್ತುಗಳು ಒಡೆದರೆ ಕೆಲವೊಂದು ವಸ್ತುಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಒಂದು ಕ್ಷಣ ಹತ್ತಿರ ಹೋಗಲು ಅವನೇ ಹೆದರಿದ್ದನು. ಅದೊಂದು ದಿನ ರಶ್ಮಿ ಹಾಸಿನಿ ರೂಮಿಗೆ ಕರೆದುಕೊಂಡು ಹೋದ ದೃಶ್ಯ ನೆನಪಿಗೆ ಬಂದಿತ್ತು. ಛೇ, ಮಾತ್ರೆ ಕೊಡದೆ ಇದ್ದದ್ದು ನನ್ನ ತಪ್ಪು ಎಂದುಕೊಂಡು ಭಯದಿಂದಲೇ ಅವಳ ಭುಜ ಮುಟ್ಟಿದ್ದವನನ್ನ ಗಟ್ಟಿಯಾಗಿ ತಬ್ಬಿ ಅಳುತ್ತಿದ್ದಳು. ಅವಳ ನಡವಳಿಕೆ ಹೊಸತಾದರೂ ನನ್ನ ಮೇಲೆ ಅವಳಿಗೆ ನಂಬಿಕೆ ಬಂದಿದೆ ಎಂಬುವುದು ಖಾತ್ರಿಯಾಗಿತ್ತು. ಸ್ವಲ್ಪ ಹೊತ್ತು ತಲೆ ನೆವರಿಸಿ ಏನೂ ಮಾತಾಡದಂತೆ ಅವಳನ್ನು ಹಾಸಿಗೆ ಮೇಲೆ ಮಲಗಿಸಿ ಪಕ್ಕದಲ್ಲೇ ಕೂತವನಿಗೆ ದುಗುಡ ಕಾಡುತ್ತಲೇ ಇತ್ತು. ಎರಡು ವರ್ಷದಿಂದ ಮನಸ್ಸಲ್ಲೇ ಇಟ್ಟುಕೊಂಡು ಕೊರಗಿ ಕೊರಗಿ ಕನಸಾಗಿ ಕಾಡಿದಾಗ ಮಾನಸಿಕವಾಗಿ ಕುಗ್ಗುತ್ತಿದ್ದಳು ಹಾಸಿನಿ. ಇದೆಲ್ಲ ಅವನ ಅರಿವಿಗೆ ಬಾರದೇ ಇರಲಿಲ್ಲ. ಮುಂಜಾನೆ ಕಣ್ಣು ತೆರೆದವಳಿಗೆ ಕಂಡದ್ದು ಮಂಚಕ್ಕೆ ಹೊರಗೆ ನಿದ್ದೆ ಹೋದ ಸಿದ್ಧಾರ್ಥ್. ಆಯಾಸದಿಂದಲೇ ಎದ್ದವಳಿಗೆ ರಾತ್ರಿ ಕನಸಿನಿಂದ ನೊಂದು ಮಾಡಿದ ಎಡವಟ್ಟು, ವಸ್ತುಗಳ ಮೇಲೆ ತೀರಿಸಿಕೊಂಡ ಕೋಪ ಎಲ್ಲದರ ಅರಿವಾಗಿತ್ತು. ಅಯ್ಯೋ, ಇವನು ಏನನ್ನುತ್ತಾನೋ, ನನಗೆ ಹುಚ್ಚು ಅಂತೇನಾದ್ರೂ ಅಂದುಕೊಂಡರೆ ಎಂದು ಯೋಚಿಸುವ ವೇಳೆಗೆ ಸಿದ್ಧಾರ್ಥ್ ಎಚ್ಚರವಾಗಿದ್ದ. ಅರೆ ಹಾಸಿನಿ, ಇಷ್ಟು ಬೇಗ ಎಚ್ಚರ ಆಯ್ತಾ? ಸರಿ, ರೆಡಿಯಾಗೋ, ಹೊರಗಡೆ ಹೋಗುವ ಎಂದವನ ಪಿಳಿ ಪಿಳಿ ನೋಡುತ್ತಿದ್ದಳು. ಅದು ರೂಮು ಎಂದು ಅಳುಕಿನಿಂದ ಹೇಳಿದಾಗ, ಅಯ್ಯೋ, ರಾತ್ರಿ ಯಾವುದೋ ಹಿಲಿ ನೋಡಿ ಹೆದರ್ಕೊಂಡಿದ್ಯಲ್ಲ, ಅದರ ಎಫೆಕ್ಟ್ ಇದು, ಸರಿ ತಯಾರಾಗೋ ಎಂದವನು ಅಲ್ಲಿಂದ ಹೊರಬಂದು ಉಸಿರು ತಪ್ಪಿದ್ದ.
ಅರೆ, ಇವನು ಇಲಿ ಅಂತಿದ್ದಾನಲ್ಲ, ರಾತ್ರಿ ನಿಜಕ್ಕೂ ಏನಾಯ್ತು? ನಂದೇ ಭ್ರಮೇನಾ? ತಲೆ ಕೆರೆದುಕೊಂಡು ಸ್ನಾನ ಮುಗಿಸಿ ಪಿಂಕ್ ಲೆಗ್ಗಿನ್ಸ್ಗೆ ಬ್ಲೂ ಕುರ್ತಾ ತೊಟ್ಟು ಕೂದಲಿಗೆ ಸಣ್ಣ ಕ್ಲಿಪ್ ಹಾಕಿ ಗೊಂದಲದ ಮುಖ ಹೊತ್ತು ಹೊರಬಂದಿದ್ದಳು ಹಾಸಿನಿ. ತಯಾರಾಗಿ ಬಂದ ಮಡದಿಯನ್ನು ಇಂದು ಸೂಕ್ಷ್ಮವಾಗಿ ಪ್ರೀತಿ ತುಂಬಿದ ಕಂಗಳಿಂದ ಗಮನಿಸಿದ್ದ. ಕೊರಳಲ್ಲಿ ಒಂದೆಳೆ ಸರದಲ್ಲಿ ಕಂಡರೂ ಕಾಣದಂತಿದ್ದ ಮಾಂಗಲ್ಯ ಅವನ ಕಣ್ಣುಗಳಲ್ಲಿ ಮಿಂಚು ತರಿಸಿತ್ತು. ಸವೆದಷ್ಟು ಹಾದಿಯೋ ಮತ್ತೆ ಬಾರದು ಗೆಳತಿ, ನಿನ್ನೊಡನಿರುವ ಸಮಯವೇ ಅಮೂಲ್ಯಗಳಿಗೆ. ಅನುಮತಿಯೊಂದ ನೀ ನೀಡು ಗೆಳತಿ. ಗುಳಿಕೆನ್ನೆಗೆ ಮುತ್ತಿಡುವ ಮುಂಗುರಗಳ ಅಡಿಯಲ್ಲಿ ಸಣ್ಣದೊಂದು ದೃಷ್ಟಿಬೊಟ್ಟ ಹಿಟ್ಟು ಸರಿದು ಸರಿಯಲಾರೆ ನಾ ಎಂದಿಗೂ. ಮೊದಲ ಬಾರಿ ಅವನೊಳಗೊಂದು ಚಂದದ ಪದಗಳ ಸಾಲಿನ ಮಹಾಪುರ ಹರಿದು ಬರುತ್ತಿತ್ತು. ಒಂದೊಮ್ಮೆ ಅವಳ ನೋಡುತ್ತಲೇ ಪ್ರಯಾಣ ಆರಂಭಿಸಿದ್ದ ಹುಡುಗ. ಅವಳು ಕಾರಿನ ವೇಗಕ್ಕೆ ಹಿಂದೂಡುವ ಪ್ರಕೃತಿ ಸಾಲನ್ನು ಅನುಭವಿಸುತ್ತಿದ್ದಳು. ಸಮಯ ಸರಿದಂತೆ ಕಾಲ ಕಳೆದಂತೆ ಉಳಿಯುವುದು ನೆನಪಿನ ಬುತ್ತಿಯೊಂದೇ. ಅದು ಕಹಿಯಾಗಲಿ ಸಿಹಿಯಾಗಲಿ ಉಳಿಯುವುದು ಕಾಡುವ ನೆನಪುಗಳ ಬುತ್ತಿಯೊಂದೇ ಅಲ್ಲವೇ? ಹಾಸಿನಿ ಸಿಹಿಜೇಯಿನ ಒಲವ ತುಂಬಿದ ಕರೆಗೆ ಮೆಲ್ಲನೆ ಕಂಪಿಸಿದಳು. ಅದ್ಯಾವ ಶಕ್ತಿಯೋ ಬೇಡವೆಂದರೂ ಸೆಳೆಯುವುದಲ್ಲ, ಒಮ್ಮೊಮ್ಮೆ ಇವನಪ್ಪುಗೆಯಲ್ಲಿ ಕರಗಿಬಿಡಲೆ. ಅವನನ್ನೇ ನೋಡುತ್ತಾ ತನ್ನಲ್ಲೇ ಕಳೆದು ಹೋದವಳ ಕೈಯನ್ನು ಮೃದುವಾಗಿ ಹಿಡಿದಾಗ ಮೊದಲು ಕಂಪಿಸಿದರು. ಕಷ್ಟದೊಳೊಂದಾಗಿ ಜೀವನದ ಹಾದಿಯಲ್ಲಿ ಜೊತೆಯಾಗುವೆ ಗೆಳತಿ ಎಂಬಂತೆ ಭದ್ರತೆಯ ಕಾಳಜಿ ತುಂಬಿದ ಒಲವಿನ ಸ್ಪರ್ಶಕ್ಕೆ ಸೋತು ಹೋದವಳು ಬೀರಿದ ಮಲ್ಲಿಗೆಯಂತೆ ಚಂದದ ತುಟಿಯಂಚಲ್ಲಿ ನಗುವರಳಿಸಿದರೆ ಅವನ ಮನದಲ್ಲಿ ತಂಪೆರೆದ ಭಾವ. ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನ್ನು ಇರುಳಲ್ಲೋ, ಕಾಣುವೆ ಕಿರುನಗೆಯನ್ನು ಕಣ್ಣಲ್ಲಿ ಹುಚ್ಚೆದ್ದ ಹೊಂಗನಸು, ಜೊತೆಯಾಗಿ ನಡುವೆ ನಾ ಮಳೆಯಲ್ಲೋ, ಬಿಡದಂತೆ ಇಡುವೆ ಈ ಕೈಯನ್ನು, ಗೆಳೆಯ ಜೊತೆಗೆ ಹಾರಿ ಬರುವೆ ಬಾನ ಎಲ್ಲಿ ದಾಟಿ ನಲಿವೆ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೇಕೆ. ಹಾಡಿನ ಸಾಲುಗಳು ಕೊನೆಯಾಗುವ ವೇಳೆಗೆ ಅವರ ಪಯಣ ಸಾಗಿದ್ದು ಹಚ್ಚ ಹಸರಿನ ನಿಸರ್ಗದ ತಪ್ಪಲಿಗೆ. ಕಾರಿನಿಂದ ಇಳಿದವಳ ಮನ ಪ್ರಕೃತಿಯನ್ನ ನೋಡಿ ಪುಲಕಿತಗೊಂಡಿತ್ತು. ಅವಳಿಗೇನೋ ಹೊಸ ಜಾಗವಲ್ಲ, ಅವಳ ಗೆಳತಿಯರಾದ ಮಲ್ಲಿಕಾ, ಸುನೀತಾ, ಸುಜಿ ಇವರ ಜೊತೆಗೆ ದಿನವೆಲ್ಲ ಕಳೆಯುತ್ತಿದ್ದ ಸ್ಥಳ. ಆದರೆ ಹಿಂದೇನೋ ಹೊಸತನ. ಬಹುಶಃ ಎಲ್ಲ ಹುಡುಗಿಯರು ಅದೆಷ್ಟು ಸಲ ಸುತ್ತಿ ಬಂದಿದ್ದರೋ ತನ್ನವನ ಜೊತೆಗೆ ಹೆಜ್ಜೆ ಹಾಕಿದಾಗ ಅದೊಂದು ನೂತನ ಅನುಭೂತಿ. ಅವಳ ಮುಖದಲ್ಲಿನ ಮಂದಹಾಸವೇ ಅವನ ನಗುವಿಗೆ ಕಾರಣ. ಮೆಲ್ಲನೆ ಒಂದೊಂದೇ ಮೆಟ್ಟಿಲು ಹತ್ತಿದವಳ ಕಾಲ್ಗೆಜ್ಜೆ ನಾದ ನನ್ನೆದೆಯಲ್ಲಿ ಜೇಂಕರಿಸುತ್ತಿತ್ತು. ಅದೆಷ್ಟು ಹೊತ್ತು ಅಲ್ಲಿಯೇ ನಿಂತಳು. ತುಂಬ thanks Siddharth, ಬಹಳ ದಿನಗಳು ಆಗಿತ್ತು, ಕೆಲಸದ ಒತ್ತಡ ಬರಲಾಗಲಿಲ್ಲ ಎಂದವಳು ಮೌನವಾದಳು. ಬರಲಾಗಲಿಲ್ವಾ ಅಥವಾ ಬೇಕೆಂದೇ ಬರಲಿಲ್ವಾ? ಹಾಸಿನಿ, ನನಗೆ ತಿಳಿದ ರೀತಿಗೆ ನಿನಗೆ ಗೆಳೆತನವೇ ಪ್ರಪಂಚ.
ಮನುಷ್ಯ ಎಲ್ಲರನ್ನೂ ಬೆರೆತು ಬಾಳಬೇಕೇ ವಿನಃ ಒಬ್ಬಂಟಿಯಾಗಲ್ಲ. ಫ್ಯಾಮಿಲಿಯಿಂದ ಅನ್ಯಾಯವಾಗಿದೆ ಅಂದೆ, ಅದಕ್ಕೆ ಕಾರಣ ಗೊತ್ತಿಲ್ಲ. ಆದರೆ ಹೀಗೆ ನಿನ್ನ ಸುತ್ತಲೇ ಒಂದು ಪ್ರಪಂಚ ಸೃಷ್ಟಿಸಿಕೊಂಡು ಬದುಕುತ್ತಿರುವುದಾದರೂ ಯಾಕೆ? ಅವಳದು ಅದೇ ಮೌನ. ಪ್ಲೀಸ್ ಹಾಸಿನಿ, ಮಾತಾಡೆ. ಇದೇ ಮೌನವೇ ನಮ್ಮ ಜೀವನ ನಿಂತ ನೀರಾಗೋ ಥರ ಮಾಡಿರೋದು. ನನಗೆ ಮದುವೆಯಾಗುವಾಗ ಸಂಗೀತ ವಿಷಯ ಆತಂಕ ತಂದಿತ್ತು ನಿಜ. ಇನ್ನು ನಾವಿಬ್ಬರು ಒಳ್ಳೆ ಸ್ನೇಹಿತರು ಕಣೋ. ಮೊದಲು ನಿನ್ನ ವರ್ತನೆ ನೋಡಿ ಯಾರನ್ನ ಆದರೂ ಪ್ರೇಮಿಸಿರಬಹುದು ಅಂತ ಬಿಡುಗಡೆ ಕೊಟ್ಟನೇ ವಿನಃ ನೀ ನನ್ನಿಂದ ದೂರಾಗಬೇಕು ಅಂತಲ್ಲ. ಪ್ರೀತಿ ಯಾವಾಗ ಹೇಗೆ ಆಗುತ್ತದೆ ಎನ್ನುವುದು ಮುಖ್ಯವಲ್ಲ, ಆ ಪ್ರೀತಿ ಸಿಗದಾಗ ಆಗುವ ನೋವು ಯಮಯಾತನೆ ಕಣೆ. ನನ್ನ ಮೇಲೆ ಪ್ರೀತಿ ಇದೆ ತಾನೇ, ಇದ್ದು ಯಾಕೆ ಈ ರೀತಿ ನಡೆದುಕೊಳ್ಳುತ್ತಿದ್ದೀಯಾ? ಅದು ನಾನು ಮತ್ತದೇ ಹೊಸ ಸುಳ್ಳು ಬೇಡ ಹಾಸಿನಿ. ಒಂದೈದು ನಿಮಿಷ, ನಾನೀಗಲೇ ಬರುವೆ ಎಂದವನು ಬರುವಾಗ ಕರೆತಂದದ್ದು ಅವಳ ಜೀವದ ಗೆಳತಿ ಮಲ್ಲಿಕಾ ಮತ್ತು ಅವಳ ಗಂಡ ವಸಂತ್. ಮಲ್ಲಿಕಾಳನ್ನು ನೋಡಿದ್ದೇ ಅಪ್ಪಿ ಕಣ್ಣೀರು ಹರಿಸಿದ್ದಳು. ಹಚ್ಚರಿಸಿನ ನಡುವೆ ಗೆಳತಿ ಮಡಿಲಲ್ಲಿ ತಲೆ ಇಟ್ಟಿದ್ದಳು ಹಾಸಿನಿ. ಭಾವನೆಗಳ ಸಂಘರ್ಷಗಳ ನಡುವೆ ಸೋತು ಹೋಗಿದ್ದೀನಿ ಮಲ್ಲಿಕಾ. ಯಾರನ್ನು ನಂಬಲಿ, ಯಾರನ್ನು ಬಿಡಲಿ ಅರ್ಥವೇ ಆಗುತ್ತಿಲ್ಲ. ನನ್ನನ್ನೇ ಅರಸುವವನನ್ನ ಒಪ್ಪಿಕೊಳ್ಳಲೇ ಇಲ್ಲ. ತಪ್ಪೇ ಇಲ್ಲದೆ ಅಜ್ಜಿ ಬಲಿ ತೆಗೆದುಕೊಂಡ ಅತ್ತೆಯ ಮಾತುಗಳು ಮುಂದೊಮ್ಮೆ ನನ್ನ ಸತ್ಯ ಬಯಲಾದಾಗ ಹೊರಬರುವ ಮಾತುಗಳ ಕುಣಿಕೆಗೆ ಕರುಳೊಡ್ಡಲ್ಲ. ಅಯ್ಯೋ ಹುಚ್ಚಿ, ಬದುಕು ಅಂದುಕೊಂಡಷ್ಟು ಸುಲಭವಲ್ಲ. ಏನೇ ಆಗಲಿ ಗಟ್ಟಿಯಾಗಿ ನಿಲ್ಲುತ್ತೀನಿ ಎಂದು ಧೈರ್ಯದಿಂದ ನಿಂತವಳು ಇಂದು ಕೊರಗುತ್ತಿದ್ದೀಯಾ ಯಾಕೆ ಗೊತ್ತಾ? ನೀನಾಗಲೇ ಕಹಿ ಘಟನೆಗಳನ್ನು ಮರೆತು ಹೊಸ ಬದುಕಿಗೆ ಕಾಲಿಟ್ಟಿದ್ದೀಯಾ. ನಿನ್ನೊಳಗೊಂದು ಒಲವಿನ ಬಳ್ಳಿ ಈಗಾಗಲೇ ಚಿಗುರೊಡೆದು ಬಲವಾಗಿದೆ. ಎಲ್ಲಿ ಆ ಪ್ರೀತಿಯನ್ನು ಕಳೆದುಕೊಳ್ಳುತ್ತೇನೋ ಎಂಬ ಭಯವಷ್ಟೇ ನಿನ್ನದು. ಯಾರಿಗಾಗಿ ಹೆದರಬೇಕು? ಒಮ್ಮೆ ಯೋಚಿಸು. ಅಂದು ಅಸಹಾಯಕಳಾಗಿದ್ದಾಗ ಈ ಸಮಾಜ ನಿನ್ನ ಸಹಾಯಕ್ಕೆ ಬರಲಿಲ್ಲ. ಅಷ್ಟಕ್ಕೂ ಮನೆಯಲ್ಲಿ ವಿಷಯ ತಿಳಿದರೆ ಎಂಬ ಭಯ ತಾನೆ. ಈ ವಿಷಯ ತಿಳಿಯಬೇಕಾದದ್ದು ನಿನ್ನವನಿಗೆ ಮಾತ್ರ. ಅದು ಈಗಾಗಲೇ ಅವನಿಗೆ ತಿಳಿದಿದೆ. ಏನಂದೆ? ಸಿದ್ದುಗೆ ಎಲ್ಲ ತಿಳಿದಿದೆಯಾ? ಗಾಬರಿ ಸಂಕಟದಲ್ಲಿ ಕೇಳಿದವಳಿಗೆ ನಾಜೂಕಾಗಿಯೇ ಉತ್ತರಿಸಿದಳು ಗೆಳತಿ. ಸಂಸಾರದ ಗುಟ್ಟು ನಾಲ್ಕು ಗೋಡೆಯಲ್ಲಿರುವವರೆಗೂ ನಾಲ್ಕು ಜನರಿಗೆ ಆಹಾರವಾಗಲು ಹೇಗೆ ಸಾಧ್ಯ? ಮತ್ತೊಮ್ಮೆ ಯೋಚಿಸು. ನಿನ್ನ ಭವಿಷ್ಯದ ಸುಂದರ ದಿನಗಳು ನಿನ್ನ ಕೈಯಲ್ಲಿವೆ. ಜೋಪಾನ ಮಾಡುವ ಹೊಣೆಗಾರಿಕೆ ನಿನ್ನದೇ ಎಂದಾಗ ಮೌನದ ಮೊರೆ ಹೊಕ್ಕಳು ಹಾಸಿನಿ. ಮನದ ದುಗುಡವ ಕಳೆಯಲು ಡಾಕ್ಟರ್ ಸಲಹೆಯಂತೆ ಈ ಮಾರ್ಗ ಆಯ್ದುಕೊಂಡಿದ್ದ. ದಾರಿಯುದ್ದಕ್ಕೂ ಅವಳ ಮೌನ. ಮಾಡಿದ ಕೆಲಸ ವಿಫಲವಾಯಿತೆ ಎನ್ನುವ ಗೊಂದಲದಲ್ಲೇ ಮನೆ ಸೇರಿದ್ದರು ಇಬ್ಬರು.
ಅವಳು ಮೊದಲಿನಂತೆ ಕೊರಗುತ್ತಿರಲಿಲ್ಲ. ಸಿದ್ಧಾರ್ಥ್ ಸಲಹೆಯಂತೆ ಒಂದೆರಡು ಬಾರಿ ಜಯಂತಿ ಅವರ ಜೊತೆಗೆ ಮಾತಾಡಿದ್ದಳು. ಅವರ ಮಾತಿನ ಮೋಡಿಗೋ ಸಿದ್ಧಾರ್ಥ್ ಕಾಳಜಿಗೋ ಇತ್ತೀಚೆಗೆ ಸಾಕಷ್ಟು ಬದಲಾವಣೆ ಕಾಣಲಾರಂಭಿಸಿತ್ತು. ಒಂದು ವರ್ಷದ ನಂತರ, ಅತ್ತೆ, ನಿಮ್ಮ ಮಗನ ಕಾಟ ನನ್ನಿಂದ ಸಹಿಸೋಕೆ ಸಾಧ್ಯವಿಲ್ಲ, ಕಪ್ಪಿ ಚೇಷ್ಟೆ ಮಾಡ್ತಾರೆ, ಮುಖ ಊದಿಸಿ ಜಲಜಾ ಬಳಿ ದೂರಿಟ್ಟಳು ಹಾಸಿನಿ. ಹೇ ಮಂಗ, ನಾನ್ಯಾವಾಗ್ಲೇ ಕಾಡಿಸಿದೆ? ನಾನು ಕಪಿಯಾದರೆ ನೀನು ಕಪಿಯೇ. ಸಾಕ್ ಸಾಕು ಇಬ್ಬರದು ತರ್ಲೆ. ಆದಷ್ಟು ಬೇಗ ಒಂದು ಮರಿ ಕಪಿ ಕೊಟ್ಬಿಡಿ, ನಿಮ್ಮ ಚೇಷ್ಟೆ ಜೊತೆಗೆ ಅದನ್ನು ಸಹಿಸಿಕೊಳ್ಳುತ್ತೇವೆ, ನಗುತ್ತಲೇ ನುಡಿದರು ಗಗನ್. ಅವಳ ವದನ ಕೆಂಪೇರಿತ್ತು. ನಾಚಿಕೆಯಲ್ಲೇ ರೂಮಿಗೆ ತೆರಳಿದರೆ, ಭಗವಂತ, ಇಷ್ಟು ದಿನ ಕಿರುಬೆರಳು ಸೋಕದ ಹಾಗೆ ಅವಳನ್ನ ಹೂವಿನ ಹಾಗೆ ನೋಡಿಕೊಂಡಿದ್ದೀನಿ. ಈಗ ಮತ್ತೆ ಅವಳ ಮನಸ್ಸು ಹಾಳಾದರೆ? ಯಾರಿಗೂ ಹೇಳಲಾಗದ ಪರಿಸ್ಥಿತಿಯಲ್ಲೇ ರೂಮಿಗೆ ಬಂದನು. ಕಿಟಕಿಯಾಚೆ ನಗುತ್ತಿದ್ದ ಚಂದಿರನಲ್ಲಿಯೂ ಅವನದೇ ಬಿಂಬ. ಅವಳ ಮನ ಯಾವಾಗಲೂ ಸೋತು ಶರಣಾಗಿದ್ದರೂ ಸಾಂಸಾರಿಕ ಜೀವನಕ್ಕೆ ಅವಳಿನ್ನೂ ತಯಾರಾಗಿರಲಿಲ್ಲ. ಸಿದ್ಧಾರ್ಥ್ ಕೂಡ ಅದಕ್ಕೆ ಬಲವಂತ ಮಾಡಿದವನಲ್ಲ. ನಿಜವಾದ ಪ್ರೀತಿ ಎಂದರೆ ಅವನದೇ ಇರಬೇಕು. ಈ ಮೂರು ವರ್ಷಗಳು ಕಳೆದು ಹೋದವು. ಈ ಮೂರು ಗಂಟಿನ ನಂಟಿಗೆ ಜೊತೆಯಾಗಿರುವ ನನ್ನ ಹೃದಯವಾಸಿಗೆ ತನುಮನವನ್ನು ಅರ್ಪಿಸುವುದರಲ್ಲಿ ಅವಳಿಗ್ಯಾವ ಆಕ್ಷೇಪಣೆಯೂ ಇರಲಿಲ್ಲ. ಅವನು ನಿತನೆಯ ಬೆಚ್ಚನೆ ಅಪ್ಪುಗೆ ಹೊರತುಪಡಿಸಿ ಅವಳ ಸಾಮೀಪ್ಯ ದೂರವೇ. ಮುದ್ದು, ಸಾರಿ ಕಣೆ, ಬೇಜಾರಾಗ್ಬೇಡ, ಅಮ್ಮ ಏನೋ ಮಾತಾಡಿದ್ದಾರೆ ಎನ್ನುವ ವೇಳೆಗೆ ನಾಜೂಕಾದ ಸುಕೋಮಲ ಕೈಗಳಿಂದ ಅವನನ್ನು ಬಳಸಿ ಅವನೆದೆಯ ಮೇಲೆ ಮುತ್ತಿಟ್ಟಳು. ಬಯಸದೇ ಬಂದ ಭಾಗ್ಯಕ್ಕೆ ಸುಕೋಮಲ ಹೂವಿನ್ನು ಬಾಡದಂತೆಯೇ ಜೋಪಾನವಾಗಿ ಸಂಭಾಳಿಸುತ್ತಿದ್ದರೆ ಇವರ ರಸಕ್ಷಣಗಳನ್ನು ಕದ್ದು ನೋಡದಂತೆ ಕಿಟಕಿಯ ಮರೆಯಲ್ಲಿದ್ದ ಚಂದಿರನಿಗೆ ಮೋಡವೇ ಪರದೆ ಹಾಸಿತ್ತು. ವರ್ಷಗಳು ಉರುಳಿದರೂ ಕಾಣೆಯಾಗಿದ್ದವಳು ಮಾತ್ರ ಭವ್ಯ. ಅವಳ ಜೀವನದಲ್ಲಿಯೂ ಬದಲಾವಣೆ ಆಗಿದ್ದವು. ಆದರೆ ಹಾಸಿನಿ ಜೀವನಕ್ಕೆ ಹೊಸ ತಿರುವು ನೀಡಿದ ಭವ್ಯಾಳ ಹಾಸಿನಿ ಮರೆತರೂ ಸಿದ್ಧಾರ್ಥ ಮರೆಯಲು ಸಾಧ್ಯವೇ ಇರಲಿಲ್ಲ. ಕಾಲ ಸರಿಯಲೇಬೇಕಲ್ಲವೇ? ಸಂಬಂಧಗಳೆಂಬ ಕೊಂಡಿ ಕಳಚಿಕೊಂಡಷ್ಟು ಹತ್ತಿರವಾಗುತ್ತಿದ್ದವು. ಜವಾಬ್ದಾರಿ ಹೊರಲು ಹೆಣಗಾಡುತ್ತಿದ್ದ ಸಾಮ್ರಾಟ್, ಈ ಪರ್ಫೆಕ್ಟ್ ಬಿಸ್ನೆಸ್ ಮ್ಯಾನ್, ಇಬ್ಬರು ಅತ್ತಿಗೆಯರ ಮುದ್ದುನಾದಿನಿ ಈಗ ದಿಗಂತ್ನ ಹೆಂಡತಿ. ಎರಡು ಮೊಮ್ಮಕ್ಕಳ ಸಂಭಾಳಿಸಲು ಮೂವರು ಅಜ್ಜಿಯರಿದ್ದರೆ ನಾಲ್ಕು ಜನ ತಾತಂದಿಯರು. ಎಷ್ಟೇ ಜನರಿದ್ದರೂ ಆಶಾಕಿರಣಕ್ಕೆ ಅವಳೊಬ್ಬಳೇ ತಾಯಿ. ನೊಂದವರಿಗೆ ದಾರಿದೀಪ ಈ ಹಾಸಿನಿ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ಒಂದು ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.